ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ನವೋದಯ ಎಕ್ಸಾಮ್ನ ನಾಲ್ಕನೇ ಕ್ಲಾಸ್ನವ್ರು ಬರಿಬೇಕಾ ಐದನೇ ಕ್ಲಾಸ್ ಬರಿಬೇಕಾ ಅನ್ನೋ ಗೊಂದಲ ಇರೋರ್ಗೆ ಏನಂದ್ರೆ ಐದನೇ ಕ್ಲಾಸವ್ರ ಬರಿಬೇಕು. ಪ್ರಸ್ತುತ ಐದನೇ ತರಗತಿನ ಓದ್ತಾ ಇರ್ತಾರೆ. ನೀವು ಯಾರೆಲ್ಲ ನಾಲ್ಕನೇ ಕ್ಲಾಸ್ ಮಕ್ಕಳಿಗೂ ನೀವೇನಾದರೂ ತರಬೇತಿ ಕೊಡಬೇಕು, ಇಲ್ಲ ನಾವು ಮನ್ಯಾಗ ಪ್ರಾಕ್ಟೀಸ್ ಮಾಡಿಸ್ಬೇಕು ಅನ್ನೋರು ಈ ನವೋದಯ ಸಿಲೆಬಸ್ನ ಯಾರ ಫೋರ್ತ್ ಆ್ಯಂಡ್ ಫಿಫ್ತ್ ಇಬ್ಬರು ಇದನ್ನೇನಂದ್ರೆ ಪ್ರಾಕ್ಟೀಸ್ ಆರಾಮ್ಸೆ ಮಾಡ್ಬೋದು. ನಾಲ್ಕನೇ ಕ್ಲಾಸಿಂದ ಮಾಡಿದ್ರೆ ಇನ್ನೂ ಬೇಗವಾಗಿ ನಾವೇನಂದ್ರೆ ಹೆಚ್ಚಿನ ಅಭ್ಯಾಸವನ್ನು ಕಲಿಯೋಕೆ ಉಪಯೋಗ ಆಗುತ್ತೆ. ಯಾಕಂದ್ರೆ ಐದನೇ ತರಗತಿ ಮಕ್ಕಳು ಐದನೇ ತರಗತಿ ಸಿಲೆಬಸ್ನು ನೋಡಬೇಕಾಗುತ್ತೆ, ನವೋದಯ ಮೊರಾರ್ಜಿ ಸಿಲೆಬಸ್ನು ನೋಡಬೇಕಾಗತ್ತೆ. ಹಾಗಾಗಿ ನಾಲ್ಕನೇ ತರಗತಿ ಮಕ್ಕಳಿಗೆ ಕೋಚಿಂಗ್ ಕೊಡೋದು ಒಳ್ಳೇದಂತಲೇ ಹೇಳ್ತೀನಿ. ಯಾಕಂದ್ರೆ ಸ್ವಲ್ಪ ಭಾರ ಮಕ್ಳಿಗೆ ಏನಂದ್ರೆ ಕಡಿಮೆ ಮಾಡ್ದಂಗೆ. ಆದ್ರೇನು ನಾಲ್ಕನೇ ತರಗತಿ ಮಕ್ಕಳು ಎಕ್ಸಾಮ್ ಬರೆಯೋಂಗಿರಂಗಿಲ್ಲ. ಹೆಚ್ಚಿನ ಅಭ್ಯಾಸಕ್ಕಾಗಿ ನವೋದಯ ತರಬೇತಿ ಮಾಡಬೇಕು ಅನ್ನಿಸ್ತು ಅಂದ್ರೆ ನೀವು ಮನ್ಯಾಗ ಪ್ರಾಕ್ಟೀಸ್ ಮಾಡಿರಿ, ಇಲ್ಲ ಎಲ್ಲಾದರೂ ಕೋಚಿಂಗ್ ಹೋಗಿ ಪ್ರಾಕ್ಟೀಸ್ ಮಾಡಿಸಿದ್ರು. ಇವಿಷ್ಟು ಸಿಲೆಬಸ್ನ ಫೋರ್ತ್ ಆ್ಯಂಡ್ ಫಿಫ್ತ್ದವರು ಕಂಪಲ್ಸರಿ ಮಾಡಲೇಬೇಕು. ಯಾಕಂದ್ರೆ ಈಗಿಷ್ಟು ನೀವು ಚಾಪ್ಟರ್ನ ನೀವು ಕಂಪ್ಲೀಟ್ ಮಾಡಿದ್ರಿ ಅಂದ್ರೆ ಮ್ಯಾಥ್ಸಲ್ಲಿ ಟ್ವೆಂಟಿಗೆ ಟ್ವೆಂಟಿ ಆರಾಮ್ಸೆ ನಿಮಗೆ ಮಾರ್ಕ್ಸು ಬರುತ್ತೆ. ಯಾಕಂದ್ರೆ ಟೈಮು ಕಡಿಮೆ ಇರುತ್ತೆ, ಟೈಮು ಕಡಿಮೆ ಇರುತ್ತೆ. ನಾವು ಅವಾಗ ಮಾತ್ರ ನಾವು ಮಾಡ್ತೀವಿ ಅನ್ನೋಕ್ಕಿಂತ ಫೋರ್ತಿಂದನೇ ಪ್ರಾಕ್ಟೀಸ್ ಮಾಡೋದು ಒಳ್ಳೆಯದು. ಇನ್ನು ಫಿಫ್ತ್ವರೆಗೂ ಸಿಕ್ಸ್ ಮಂತ್ ಟೈಮಿಂಗ್ ಐತಿ, ಆರಾಮ್ಸೆ ಒಂದು ದಿನಕ್ಕೆ ಒಂದು ಚಾಪ್ಟರ್ ಲೆಕ್ಕ ಹಿಡಿದ್ರು ಒಂದು ಏಯ್ಟೀನ್ ಚಾಪ್ಟರ್ ಅದಾವು. ಹದಿನೆಂಟು ದಿನ ನಡು ಪ್ರಾಕ್ಟೀಸಿಗೋಸ್ಕರ ಅಂತೇಳಿ ನಾನು ಯಾವ ಮೆಥಡಲ್ಲಿ ನಿಮಗೆ ಹೇಳ್ಕೊಡ್ತೀನಿ ಅದೇ ಮೆಥಡಲ್ಲಿ ನೀವು ಡೈಲಿ ಪ್ರಾಕ್ಟೀಸ್ ಮಾಡಿದ್ರಿ ಅಂದ್ರೆ ಖಂಡಿತ ನೀವು ಫುಲ್ ನವೋದಯ ಸಿಲೆಬಸ್ನ ಕವರ್ ಮಾಡ್ಬೋದು. ಈಗ ನಾನು ತೊಗೊಂಡಿರೋ ಚಾಪ್ಟ್ರು ನವೋದಯದಲ್ಲಿ ಮ್ಯಾಥ್ಸಿಗೆ ಯಾವ್ಯಾವ ಸಂಬಂಧಪಟ್ಟಿದ್ದು ಚಾಪ್ಟರ್ ಇರುತ್ತೆ ಅಂಥೇಳಿ. ಫಸ್ಟ್ ಒನ್ ಬಂದು ನಂಬರ್ ಸಿಸ್ಟಮು. ನಂಬರ್ ಸಿಸ್ಟಮ್ ಸಂಖ್ಯಾ ಪದ್ಧತಿ, ನಾವು ಬೆಸ ಸಂಖ್ಯೆ, ಸರಿ ಸಂಖ್ಯೆ ಮತ್ತು ನಾಲ್ಕಂಕಿಯ ದೊಡ್ಡ ದೊಡ್ಡ ಸಂಖ್ಯೆ ಯಾವುದು, ನಾಲ್ಕಂಕಿಯ ಚಿಕ್ಕ ಸಂಖ್ಯೆ ಯಾವುದು, ಈ ರೀತಿ ಕ್ವಶನ್ಸ್ ಬರ್ತಾವು. ಈ ಚಾಪ್ಟ್ರು ಮೇನಾಗಿ ಇದರಲ್ಲಿ ಒಂದು ಎರಡಾದರೂ ಕ್ವಶನ್ಸ್ ಇದ್ದೇ ಇರುತ್ತೆ. ಈ ಚಾಪ್ಟ್ರನ್ನು ನೀವು ನಾಲ್ಕು ಮತ್ತು ಐದನೇ ತರಗತಿ ಮಕ್ಕಳು ನೀಟಾಗಿ ನಿಧಾನಾಗಿ ಎಲ್ಲನೂ ಪ್ರಾಕ್ಟೀಸು ಮಾಡಿಕೊಡ್ರಿ. ಇನ್ನು ಬೇಸಿಕ್ಕು ಮ್ಯಾಥ್ಸಲ್ಲಿ ಬೇಸಿಕ್ ಬರೋದೇನು addition, subtraction, multiplication, division, place value. ಇದನ್ನು ಏನಂದ್ರೆ ಮೂರನೇ ತರಗತಿಯಿಂದನೇ ಮ್ಯಾಥ್ಸ್ ಟೆಕ್ಸ್ಟ್ ಬುಕ್ಕಲ್ಲಿ ಐತಿ, ಅದನ್ನು ನೀಟಾಗಿ ಒಂದು ಕಡೆ ಒಂದು ಟೈಮ್ ಟೇಬಲ್ ಅಂತ ಹಾಕ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿದರೆ ನವೋದಯ ಆರಾಮ್ಸೆ ಟ್ವೆಂಟಿಗೆ ಟ್ವೆಂಟಿ ಮಾರ್ಕ್ಸನ್ನು ಗಳಿಸ್ಬೋದು. ಇನ್ನು ಡಿವಿಷನ್ ಅಂದ್ರೆ ಭಾಗಾಕಾರದ ನಿಯಮಗಳು. ಭಾಗಾಕಾರಗಳಲ್ಲಿ ನಾವು ಎಷ್ಟು ರೀತಿ ಭಾಗಾಕಾರ ಲೆಕ್ಕ ಮಾಡ್ತೀವಿ ಅನ್ನೋದನ್ನು ಅದನ್ನು ಒಂದು ಚಾಪ್ಟ್ರು. ಇನ್ನು ಫ್ರ್ಯಾಕ್ಷನ್ಸು, ಫ್ರ್ಯಾಕ್ಷನ್ಸ್ ಮೀನ್ಸ್ ಭಿನ್ನರಾಶಿಗಳು. ಭಿನ್ನರಾಶಿಗಳಲ್ಲೂ ಎಡಿಷನು, ಸಬ್ಸ್ಟ್ರಾಕ್ಷನು, ಮಲ್ಟಿಪ್ಲಿಕೇಶನ್ ಎಲ್ಲ ಬರುತ್ತೆ. ಅದನ್ನು ನೀಟಾಗಿ ನೀವೇನಂದ್ರೆ ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟು ಡೆಸಿಮಲ್ಸು, ದಶಮಾಂಶಗಳು, ಪರ್ಸಂಟೇಜು, ಶೇಕಡಾವಾರು, ಪ್ರಾಫಿಟ್ ಇನ್ ಲಾಸು ಅಂದ್ರೆ ಲಾಭ ಮತ್ತು ನಷ್ಟ. ಇನ್ನು ಸಿಂಪಲ್ ಇಂಟ್ರೆಸ್ಟ್, ಸರಳ ಬಡ್ಡಿ, ಎವರೇಜು, ಸರಾಸರಿ. ಇನ್ನು ರೌಂಡಿಂಗ್ ನಂಬರ್ಸು, ಅಂದಾಜು ಬೆಲೆ ಕಂಡುಹಿಡಿಯೋದು. ಇನ್ನು L C M and H C F compulsory. ಇದ್ರಾಗಂತೂ ಎರಡು ಕ್ವಶನ್ ಇದ್ದೇ ಇರುತ್ತೆ, ಲಸ ಮತ್ತು ಮಸ. ಇನ್ನು ಡಿಸ್ಟೆನ್ಸು, ಟೈಮು ಆ್ಯಂಡ್ ಸ್ಪೀಡು, ದೂರ, ಕಾಲ ಮತ್ತು ವೇಗದ ಬಗ್ಗೆನೂ ಲೆಕ್ಕಗಳು ಇದ್ದೇ ಇರ್ತಾವೆ. ಇನ್ನು ಸ್ಕ್ವೇರ್ ಆ್ಯಂಡ್ ರೆಕ್ಟ್ಯಾಂಗಲ್, ಚೌಕ ಮತ್ತು ಆಯತ. ಇನ್ನು ಟ್ರಯಾಂಗಲ್ಸನ್ನು ತ್ರಿಭುಜಗಳು. ಇನ್ನೊಂದು ಬಂದು ಕೋನಗಳು ಒಂದು ಬರಬೇಕು. ಇದರೊಳಗೆ ನೀವು ಮೇನ್ ಯಾವ್ಯಾವುದಂದ್ರೆ ಫ್ರ್ಯಾಕ್ಷನ್ಸಲ್ಲಿನೂ ಒಂದು ಎರಡು ಲೆಕ್ಕ ಬಂದೇ ಬಂದಿರುತ್ತೆ. ಇನ್ನು ಸಂಖ್ಯಾ ಪದ್ಧತಿಯಲ್ಲಿ ಫಸ್ಟ್ ಒನ್ಗೆ ಲೆಕ್ಕ ಇರುತ್ತೆ. ಇನ್ನು ಶೇಕಡಾವಾರು ಮತ್ತು ನೆಕ್ಸ್ಟ್ ಬಂದು L C M, H C F. ಈಗ ಇಷ್ಟು ನಾನೇನು ಚಾಪ್ಟ್ರ್ ಕೊಟ್ಟಿನಿ, ಈ ಚಾಪ್ಟ್ರಲ್ಲೇ ಮೇನ್ ಚಾಪ್ಟ್ರುಗಳು ಇಷ್ಟು ಇರ್ತಾವೆ. ಇನ್ನು ಡಿಸ್ಟೆನ್ಸು, ಟೈಮು ಆ್ಯಂಡ್ ಸ್ಪೀಡಲ್ಲಿನೂ ಇದರಲ್ಲಿ ಎರಡು ಕ್ವಶನ್ಸು ಇದ್ದೇ ಇರ್ತವೆ. ಇನ್ನು ಕೋನಗಳಲ್ಲಿ ಈ ಸ್ಕ್ವೇರ್ ಆ್ಯಂಡ್ ರೆಕ್ಟ್ಯಾಂಗಲು, ಟ್ರಯಾಂಗಲ್ ಇದರಲ್ಲಿ ಏನಂದ್ರೆ ಒಂದು ಮಾತ್ರ ಕ್ವಶನ್ಸ್ ಇರುತ್ತೆ. ಇಷ್ಟಂತೂ maths silyabus. ಇಷ್ಟು ನೀವು ಫೋರ್ತ್ ಆ್ಯಂಡ್ ಫಿಫ್ತ್ ಅವರು ಯಾರಾದರೂ ಪ್ರಾಕ್ಟೀಸು ಡೈಲಿ ಟೈಮ್ ಟೇಬಲ್ ಪ್ರಕಾರ ನೀವು ಮಾಡಿಕೊಂಡು ಇದನ್ನು ಆರಾಮ್ಸೆ ನೀವೇನಂದ್ರೆ ಪ್ರಾಕ್ಟೀಸು ಮಾಡ್ಬೋದು. ಇಷ್ಟೇ silyabus ಇರುತ್ತೆ, ಇದ್ರ ಮೇಲೆ ಹೆಚ್ಚಿಂದ ಏನೂ ಇರಂಗಿಲ್ಲ. ಇಷ್ಟನ್ನ ನೀಟಾಗಿ ಪ್ರಾಕ್ಟೀಸ್ ಮಾಡಿರಿ. ಯಾರು ಫೋರ್ತ್ ಆ್ಯಂಡ್ ಫಿಫ್ತ್ ಅವರು ನವೋದಯ ಕೋಚಿಂಗ್ ತೊಗೋಬೇಕು ಅಂದವರು ಇಷ್ಟು ಪ್ರಾಕ್ಟೀಸ್ ಮಾಡಬೇಕು. ಇನ್ನು ನೆಕ್ಸ್ಟ್ ನಾನು ಒಂದು ಟೈಮ್ ಟೇಬಲ್ ಹಾಕಿಕೊಟ್ಟಿದ್ದು, ಆ ಟೈಮ್ ಟೇಬಲ್ ಪ್ರಕಾರ ಏನಂದ್ರೆ ಒಂದು ದಿನಕ್ಕೆ ಎರಡು ಪ್ಯಾಸೇಜ್ನ ಮಾಡಬೇಕು. ಯಾವುದು ಯಾವುದೇ ಎರಡು ಪ್ಯಾಸೇಜ್ ತೊಗೊಳ್ರಿ, ನವೋದಯ ಬುಕ್ಸ್ ಅಂತೂ ಸಿಕ್ಕೇ ಸಿಗ್ತಾವೆ. ಅದ್ರೊಳಗೆ ಎರಡು ಪ್ಯಾಸೇಜ್ ನೀವು ಮಾಡಿದ್ರಿ ಅಂದ್ರೆ ಒಂದು ಪ್ಯಾಸೇಜಲ್ಲಿ ಐದು ಕ್ವಶನ್ಸ್ ಇರ್ತಾವೆ. ಎರಡು ಪ್ಯಾಸೇಜು ಅಂದ್ರೆ ಒಂದು ದಿನಕ್ಕೆ ಹತ್ತು ಕ್ವಶನ್ ಆಯಿತು. ಯಾವಾಗ ಮಾರ್ನಿಂಗು. ಇನ್ನು ನೆಕ್ಸ್ಟು ಟ್ವೆಂಟಿ ಮೆಂಟಲ್ ಅಬಿಲಿಟಿ ಯಾವಾಗ ಈವ್ನಿಂಗು. ನಾನು ಇವಾಗ ಟೈಮ್ ಟೇಬಲ್ ಹಾಕಿದ್ದು ಸ್ಕೂಲ್ ಬಿಟ್ಟ ನಂತರನೇ ಮಾರ್ನಿಂಗು ವಿತ್ ಈವ್ನಿಂಗು ಡೈಲಿ ಒಂದು ದಿನಕ್ಕೆ ಒನ್ ಟೈಮು ನೀವು ಈ ಮೆಥಡ್ನ ಫಾಲೋ ಮಾಡಿದ್ರಿ ಅಂದ್ರೆ ಆರಾಮ್ಸೆ ಕೋಚಿಂಗ್ ಇರದೇನು ನವೋದಯನ ಪಾಸ್ ಮಾಡ್ಬೋದು. ಒಂದು ದಿನಕ್ಕೆ ಎರಡು ಪ್ಯಾಸೇಜ್ ಮಾಡಬೇಕು, ಹತ್ತು ಕ್ವಶನ್ಗೆ ಆನ್ಸರ್ ಮಾಡೋಕೆ ರೆಡಿ ಆಗಬೇಕು. Next twenty mental ability daily evening, ಅಂದ್ರೆ ಸ್ಕೂಲ್ ಬಿಟ್ಟು ಬಂದ ಮೇಲೇ ನೀವು ಟೈಮ್ ಮಾಡಿಕೊಂಡು ಈವ್ನಿಂಗ್ ಏನೈತಿ ಮೆಂಟಲ್ ಎಬಿಲಿಟಿನ ಹತ್ತು ಲೆಕ್ಕಗಳನ್ನು ಸಾಲ್ವ್ ಮಾಡಬೇಕು. ಇನ್ನು ಒಂದಿನ ಏನು ಮಾಡಬೇಕು, ಎಲ್ಲ ಯಾವುದೇ ಚಾಪ್ಟ್ರ್ ತೊಗೊಳ್ರಿ, ಪ್ರಾಕ್ ಪ್ಯಾಸೇಜು ಮೆಂಟಲ್ ಎಬಿಲಿಟಿ maths ತೊಗೊಂಡು ಏನು ಮಾಡ್ಬೇಕಂದ್ರೆ ಫಸ್ಟ್ ನಾವು ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ಸೆಕೆಂಡ್ ಡೇ ಏನು ಮಾಡಬೇಕು, ನಾನು ಯಾವಾಗೂ ಹೇಳೀನಿ ಕ್ವಶನ್ ಪೇಪರ್ ಇಟ್ಕೊಂಡೇ ಪ್ರಾಕ್ಟೀಸ್ ಮಾಡಬೇಕು ಅಂತ. ಓಲ್ಡ್ ಕ್ವಶನ್ ಪೇಪರ್ನ ನೆಕ್ಸ್ಟ್ ಡೇ ನಾವು ಏನು ಪ್ರಾಕ್ಟೀಸ್ ಮಾಡಿದ್ವಿ ಅದ್ರೊಳಗೆ ಎಷ್ಟು ಕ್ವಶನ್ಸ್ ಬಂದವು ಅಂತ ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಇನ್ನು ಥರ್ಡ್ ಒನ್ ಏನು ಮಾಡಬೇಕು, ಫಸ್ಟ್ ನಾವು ಪ್ರಾಕ್ಟೀಸ್ ಮಾಡಿದ್ಕೂ ಓಲ್ಡ್ ಕ್ವಶನ್ದಾಗ ಇರೋದಕ್ಕೂ ಅದನ್ನ ಏನು ಮಾಡಬೇಕು, ಒಂದಿಷ್ಟು ಕ್ವಶನ್ಸ್ ಹಾಕೊಂಡು ರಿವಿಸನ್ ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟ್ ಫೋರ್ತ್ ಡೇ ಏನು ಮಾಡ್ಬೇಕು, ನಾವು ಏನು ಇದನ್ನೆಲ್ಲ ಬರ್ದಿರ್ತೀವಿ ಅದ್ರೊಳಗೆ ಚಾಯ್ಸ್ ಅಂತ ನಿಮ್ಮ ಫಾದರ್ ಮದರ್ಗೆ ಕ್ವಶನ್ಸ್ ಕೊಡ್ರಿ. ಆ ಕ್ವಶನ್ ಪ್ರಕಾರ ಒಂದು ಯು ಟಿ ಥರ ಮಾಡಿಕೊಂಡು ಆ ಯು ಟಿಗೆ ಪ್ರಾಕ್ಟೀಸ್ ಮಾಡಿರಿ. ಇಷ್ಟು ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂದ್ರೆ ಆರಾಮ್ಸೆ ನವೋದಯನ ಪಾಸ್ ಆಗೇ ಆಗ್ತೀರಿ. ಯಾವ ಕೋಚಿಂಗ್ ತೊಗೊಂಡ್ರು ಅಷ್ಟೇ, ಕೋಚಿಂಗ್ ತೊಗೊಳ್ಳದೇ ಇದ್ದರು ಅಷ್ಟೇ. ನೀವು ಕೋಚಿಂಗ್ ಯಾಕೆ ಹೋಗ್ತೀರಿ ಅಂದ್ರೆ ಮನ್ಯಾಗ ಪ್ರಾಕ್ಟೀಸ್ ಮಾಡಲ್ಲ ಅನ್ನೋದಕ್ಕೋಸ್ಕರ ಕೋಚಿಂಗ್ ಹೋಗ್ಬೇಕಾಗತ್ತೆ. ಕೋಚಿಂಗ್ ಹೋದವರು ಸರಿ, ಇಷ್ಟಂತೂ ಅವ್ರು ಮಾಡಿಸೇ ಮಾಡಿಸ್ತಾರೆ. ಯಾರು ಕೋಚಿಂಗ್ ಹೋಗಲ್ಲ, ಇನ್ನು ಫೋರ್ತ್ ಮಕ್ಕಳು ನಾವು ಏನು ಪ್ರಾಕ್ಟೀಸ್ ಮಾಡಿಸ್ಬೇಕು ಅನ್ನೋರ್ಗೂ ಇದು ಈಸಿ ಆಗಲಿ ಅಂತ ನಾನು ಈ ವಿಡಿಯೋ ಮಾಡತ್ತಿದ್ದು. July twenty nine application last date, July twenty nine. ನಾನು ಆಲ್ರೆಡಿ ಅರ್ಜಿ ಹಾಕೋ ವಿಧಾನವನ್ನು ಈಗಾಗಲೇ ವಿಡಿಯೋ ಮಾಡಿ ತೋರಿಸೀನಿ, ಆ ವಿಡಿಯೋನ ನೋಡ್ಕೊಳ್ರಿ. ಅಪ್ಲಿಕೇಶನ್ ಹಾಕೋರಿದ್ರೆ ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. Thank you.